ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Poornima's Kitchenಗೆ ಸ್ವಾಗತ. ನಾನಿವತ್ತು ನಿಮಗೆಲ್ಲ ಸಬ್ಬಸ್ಗಿ ವಡ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ಬರ್ರಿ. ಫಸ್ಟಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳಿ ಹೇಳ್ಕೊಂಡು ಹೋಗ್ತೀನಿ. ಮೊದಲು ನಾನಿಲ್ಲೇ ಸ್ವಲ್ಪ ಕಡ್ಲಿಬೇಳೆ ತೊಗೊಂಡಿದ್ದೆ, ಅದನ್ನು 3 to 4 hours ನೆನ್ಸಕ್ಕೆ ಹಾಕೊಂಡಿದ್ದೆ. ನೆನೆದಾದ್ಮೇಲೆ ಇದನ್ನ ಮಿಕ್ಸರ್ ಒಳಗೆ ಮಿಕ್ಸಿ ಮಾಡ್ಕೋಬೇಕು. ಸೊ ಆದಷ್ಟು ನೀವು ಇದನ್ನ ತರಿ ತರಿಯಾಗಿ ರುಬ್ಕೋರಿ. ಹಂಗ ಇದ್ರೊಳಗೆ ಸ್ವಲ್ಪ ಬ್ಯಾಳಿನ ಸೈಡಿಗೆ ಇಟ್ಕೊಂಡಿರಿ. ಆಮೇಲೆ ನೀವು ಇದೇನು ತರಿ ತರಿಯಾಗಿ ರುಬ್ಕೋತಿರಲ್ಲ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಳಕ್ ಬೇಕು. ಸೊ ಅದ್ ರುಚಿ ಇರ್ತೈತಿ. ಇದ್ರ ಜೊತೆಗೆ ಈಗ ನಾನು 4-5 ಹಸಿರು ಮೆಣಸಿನ್ಕಾಯಿ ಹಾಕೊಂಡಿನಿ. ನೀವು ಖಾರ ಜಾಸ್ತಿ ತಿನ್ನೋರಿದ್ರ ಜಾಸ್ತಿನೂ ಹಾಕೊಳ್ಬೋದು. ಹಂಗ ಒಂದ್ ಸ್ವಲ್ಪ ಶುಂಠಿ ಹಾಕೊಂಡೆ, ಜೀರಿಗೆ ಹಾಕೊಂಡೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ತರಿ ತರಿಯಾಗಿ ರುಬ್ಕೋಬೇಕು. ಭಾಳ ನುಣ್ಣಗೆ ರುಬ್ಕೋಬ್ಯಾಡ್ರಿ, ವಡ ಚೆನ್ನಾಗಾಗೋದಿಲ್ಲ. ಸೊ ಆದಷ್ಟು ತರಿ ತರಿಯಾಗಿ ರುಬ್ಕೋರಿ. ಆಮೇಲೆ ಇದ್ರೊಳಗೆ ನೀವು ಸ್ವಲ್ಪ ಬ್ಯಾಳಿನ ಸೈಡಿಗೆ ತೆಗೆದಿಟ್ಕೊಂಡು ಆಮೇಲೆ ಏನು ತರಿ ತರಿಯಾಗಿ ರುಬ್ಕೋತಿರಲ್ಲ ಅದಕ್ಕೆ ಆ್ಯಡ್ ಮಾಡಿದ್ರೆ ಇನ್ನೂ ವಡ ರುಚಿ ಬರ್ತಾವ. ಇದಕ್ಕೆ ನಾನೀಗ ಸಣ್ಣದಾಗಿ ಹೆಚ್ಕೊಂಡಿರೋ ಕೊತ್ತಂಬರಿ ಮತ್ತು ಸಬ್ಬಸ್ಗಿ ಸೊಪ್ಪನ್ನ ಆ್ಯಡ್ ಮಾಡ್ಕೋತೀನಿ. ಇದೇನು ನಾವು ಕಡ್ಲಿ ಬೇಳೆ ಹಿಟ್ಟು ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಕಂಪ್ಲೀಟ್ ಮಿಕ್ಸ್ ಮಾಡ್ಕೋಬೇಕು ಈ ಎರಡು ಸೊಪ್ಪನ್ನ. ನೋಡ್ರಿ, ಈ ಥರ ಮಿಕ್ಸ್ ಮಾಡ್ಕೊಂಡು ನೀವು ಬೇಕಿದ್ರೆ ಒಂದ್ಸಲಿ ಟೇಸ್ಟ್ ನೋಡ್ರಿ. ಉಪ್ಪು ಏನಾರ ಕಡಿಮೆ ಅನ್ಸಿದ್ರೆ ಉಪ್ಪನ್ನು ಕೂಡ ಇದ್ರ ಮೇಲೆ ಆ್ಯಡ್ ಮಾಡ್ಕೋಬೋದು. ಈಗ ನಾನು ಒಂದು ಬಾಣ್ಲಿಗೆ ಎಣ್ಣೆ ಕಾಯಾಗಿ ಇಟ್ಕೋತೀನಿ. ಆದಷ್ಟು ನೀವು ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೋರಿ. ಹೈ ಫ್ಲೇಮ್ ಒಳಗೆ ಏನಾರ ಇಟ್ಕೊಂಡ್ರೆ ಎಣ್ಣೆ ಜಲ್ದಿ ಕಾದು ನೀವೇನಂತ ತಟ್ಕೊಂಡು ವಡಾನ ಎಣ್ಣೆ ಒಳಗೆ ಬಿಡ್ತಿರಲ್ಲ, ಮ್ಯಾಲಿನ ಲೇಯರ್ ಸೀದ್ ಹೋಗ್ಬಿಡ್ತೈತಿ, ಒಳಗಿಂದ ಏನೂ ಬೆಂದಿರೋದಿಲ್ಲ. ಸೊ ಆದಷ್ಟು ಮೀಡಿಯಂ ಫ್ಲೇಮ್ ಅಥವಾ ಲೋ ಫ್ಲೇಮ್ ಒಳಗೆ ಗ್ಯಾಸ್ ಇಟ್ಕೊಂಡು ಎಣ್ಣಿನ ಕಾಯಿಸ್ಕೊರಿ. ಈಗ ನಾನು ಭಾಳ ಈಸಿ ಮೆಥಡ್ ಅಂದ್ರೆ ಕೈ ಒಳಗ ವಡಾನ್ ತಟ್ಕೊಂಡು ಎಣ್ಣೆ ಒಳಗೆ ಹಾಕೊಳತ್ತೀನಿ. ಬೇಕಿದ್ರೆ ನೀವು ಉದ್ದಿನ ವಡ ಮಾಡ್ಬೇಕಾರ ಸಣ್ಣ ಬಟ್ಲಕ್ಕ ತೆಳ್ಳನ್ ಬಟ್ಟಿ ಕಟ್ಕೊಂಡ ತಟ್ಕೊಂಡ್ ಬಿಡ್ತಿರಲ್ಲ, ಆ ಮೆಥಡ್ನು ಬೇಕಿದ್ರ ಯೂಸ್ ಮಾಡ್ಕೋಬೋದು. ನೋಡ್ರಿ, ಎಣ್ಣೆ ಕಾದೈತಿ. ನಾನು ಗ್ಯಾಸ್ನ ಲೋ ಫ್ಲೇಮ್ ಒಳಗ ಇಟ್ಕೊಂಡ ಎಣ್ಣೆ ಒಳಗೆ ಹಾಕೊಳತೀನಿ. ನೋಡ್ರಿ, ಅರ್ಜೆಂಟ್ ಮಾಡಕ್ ಹೋಗ್ಬೇಡ್ರಿ, ಆದಷ್ಟು ನಿಧಾನಕ್ಕೆ ಕಂಪ್ಲೀಟ್ ವಡ ಒಳಗೆಲ್ಲ ಬೇಯ್ಬೇಕು. ಅಂದ್ರೆ ನಿಮಗೆ ಕ್ರಿಸ್ಪಿನೆಸ್ಸು ಬರ್ತೈತಿ, ತಿನ್ನಾಕು ಟೇಸ್ಟ್ ಅನಿಸ್ತೈತಿ. ಹಂಗ ನಿಮಗೆ ಎಲ್ಲಾರ್ಗೂ ಗೊತ್ತಿರೋ ಹಂಗ ಸಬ್ಬಸ್ಗಿ ಸೊಪ್ಪ ಹೆಲ್ತಿಗೆ ಭಾಳ ಚಲೋ. ಸೊ ಈಗ ಮಕ್ಳಿಗೆ ನೀವು ಸಬ್ಬಸ್ಗಿ ಪಲ್ಯ ಅಥವಾ ಸಾರು ಒಳಗೆ ಹಾಕಿ ಎದ್ರೊಳಗರ ಹಾಕೊಟ್ರೆ ತಿನ್ನೋದಿಲ್ಲ. ಈ ಥರ ಕ್ರಿಸ್ಪಿಯಾಗಿ ವಡ ಮಾಡಿಕೊಟ್ರೆ ಆರಾಮ್ಸೆ ತಿಂತಾರೆ, ಹೆಲ್ತಿಗೂ ಅಷ್ಟೇ ಚಲೋ. ಇದೇ ಥರ ನೀವು ಪಾಲಕ್ ಸೊಪ್ಪಿಂದನೂ ಮಾಡ್ಬೋದು, ನುಗ್ಗೆ ಸೊಪ್ಪಿಂದ ಮಾಡ್ಬೋದು, ಮೆಂತೆ ಸೊಪ್ಪಿಂದ ಮಾಡ್ಬೋದು. ನಿಮಗೆಲ್ಲರಿಗೂ ಗೊತ್ತಿರೋಂಗ ಸೊಪ್ಪು ನಮ್ಮ ಹೆಲ್ತಿಗೆ ಭಾಳ ಚಲೋ, ಹಂಗೆ ಸ್ಕಿನ್ನಿಗೂ ಭಾಳ ಚಲೋ. ಸೊ ನೋಡಿದ್ರಲ್ಲ, ಇಷ್ಟವು ಫ್ರೈ ಆದ್ರೆ ಎಣ್ಣೆ ಒಳಗೆ ಸಾಕು, ಮಸ್ತ್ ಟೇಸ್ಟ್ ಇರ್ತೈತಿ, ಕ್ರಿಸ್ಪಿನೆಸ್ಸು ಹಾಗೆ ಇರ್ತೈತಿ. ಭಾಳ ಸಿದಿಸ್ಕೊಳಕ್ ಹೋಗ್ಬೇಡ್ರಿ, ಗೋಲ್ಡನ್ ಬ್ರೌನ್ ಅಷ್ಟ ಆಗಲಿ. ಈಗ ನಾನಿಲ್ಲೇ ಟಿಶ್ಯೂ ಪೇಪರ್ ಯೂಸ್ ಮಾಡಿ ಇದನ್ನ ಸೈಡಿಗೆ ಹಾಕೋತೀನಿ. ಯಾವುದೇ ಕಾರಣಕ್ಕೂ ನ್ಯೂಸ್ ಪೇಪರ್ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ನ್ಯೂಸ್ ಪೇಪರ್ ಒಳಗೆ ಕೆಮಿಕಲ್ಸ್ ಭಾಳ ಇರ್ತೈತಿ, ಹೆಲ್ತಿಗೆ ಚಲೋ ಅಲ್ಲ. ಟಿಶ್ಯೂ ಪೇಪರ್ ಏನಂದ್ರೆ ಆಯಿಲ್ನೂ ಕಂಟ್ರೋಲ್ ಮಾಡ್ತೈತಿ, ಹೆಲ್ತಿಗೂ ಏನು ನಿಮಗೆ ಲಾಸ್ ಇಲ್ಲ. ನೋಡ್ರಿ, ನಾನು ಇನ್ನೊಂದು ರೌಂಡ್ ಹಾಕೊಂಡು ಈ ವಡನ ಸೈಡಿಗೆ ತಕೊಂಡು ಇಟ್ಕೋತೇನೆ. ಇವಾಗ ಯಾವ್ದಾರ ಈ ಥರ ಸೊಪ್ಪಿನ recipi ಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ಅದನ್ನು ಮಾಡಿ ಅಪ್ಲೋಡ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಈಗ ನಾನು ಇದನ್ನ ನನ್ನ ಮಗಳಿಗೆ ಟೇಸ್ಟ್ ಕೊಡ್ತೇನೆ ನೋಡ್ರಿ, ಹೆಂಗೈತಂತ ಹೇಳ್ತಾ ತಿಂದು.
ಹೆಂಗೈತ್ ಬಂಗಾರಿ?
ಸೂಪರ್.
ಬಿಸಿ ಬಿಸಿ ಮಳೆಗೆ.
ಬಿಸಿ ಬಿಸಿ ಮಾಡಿದ.
ಈರ ನಾಲ್ಕಲ್ಲ ಅದು ಹೆಂಗೆ ತಿಂತೀಯ ಬಂಗಾರ?
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.
ನೋಡಿದ್ರಲ್ಲ ಫ್ರೆಂಡ್ಸ್, ಸಬ್ಬಸ್ಗಿ ವಡೆ ಹೆಂಗೆ ಮಾಡೋದಂತ ಹೇಳಿ. ನೀವು ನಿಮ್ಮ ಮನೆ ಒಳಗೆ ಟ್ರೈ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತ ಕಮೆಂಟ್ ಒಳಗೆ ತಿಳಿಸ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.